ಕಂಬಳ ಕೋಣಗಳ ಯಜಮಾನರಾದ ಕರಿಂಜೆ ವಿನು ವಿಶ್ವನಾಥ ಶೆಟ್ಟಿಯವರು ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಸಿದ್ದಕಟ್ಟೆಯ ಹೊಕ್ಕಾಡಿಯಲ್ಲಿ ಇಂದು ನಡೆದ ಕಂಬಳದಲ್ಲಿ ಭಾಗಿಯಾಗಿದ್ದು, ಇಂದಿನ ಕಂಬಳದಲ್ಲಿ ಇವರ ತಂಡ ಪ್ರಥಮ ಸ್ಥಾನವನ್ನ ಗಳಿಸಿತ್ತು. ನೂರಕ್ಕೂ ಮಿಕ್ಕಿದ ಕಂಬಳ ಕೋಣಗಳ ಯಜಮಾನರುಗಳಲ್ಲಿ ನಮಗೆ ಕಾಣಸಿಗುವ ಅಪರೂಪದ ವ್ಯಕ್ತಿತ್ವ ಎಂದರೆ ಅದು ವಿಶ್ವನಾಥ ಶೆಟ್ರು. ಕೋಣಗಳನ್ನ ಸಾಕುವ ವಿಧಾನದಲ್ಲಿ ತಮ್ಮದೇ ಆದ ಒಂದು ಶಿಸ್ತುಬದ್ಧ ಪದ್ಧತಿಯನ್ನ ಅನುಸರಿಸಿಕೊಂಡು ಬಂದಿದ್ದ ವಿಶು ವಿಶ್ವನಾಥ ಶೆಟ್ಟರು ಯಶಸ್ವಿ ಪೋಷಕ, ವಿಜಯದ ರೂವಾರಿ ಎಂದೇ ಖ್ಯಾತರಾಗಿದ್ರು. ದುಬಾಯಿ, ಬಹ್ರೇನ್ ಸೇರಿದಂತೆ ದೇಶ ವಿದೇಶಗಳಲ್ಲಿ ಹೋಟೆಲ್ ಉದ್ಯಮದಲ್ಲಿ ತೊಡಗಿಸಿಕೊಂಡಿದ್ದ ಇವರು ಮೂಲತಃ moodabidri ಸಮೀಪದ ಕರಿಂಜೆಯವರು. V four news ಜೊತೆಗೆ ಆತ್ಮೀಯ ಸಂಬಂಧವನ್ನ ಇಟ್ಟುಕೊಂಡಿದ್ದ ವಿನು ವಿಶ್ವನಾಥ ಶೆಟ್ಟರು ಕಾಮಿಡಿ ಪ್ರೀಮಿಯರ್ ಲೀಗ್ ಕಾರ್ಯಕ್ರಮದಲ್ಲಿ ತೆಲಿಕೆದ ತೆನಾಲಿ ತಂಡದ ಮಾಲೀಕರಾಗಿದ್ರು. News bureau, V four news twenty four seven, Mangaluru.